ಸಂಧ್ಯಾ, ಬೇರೆಯವ್ರ ಮನೇಲಿ ಜೀತ ಮಾಡಿ ಆದ್ರೂ ಪರವಾಗಿಲ್ಲ, ನನ್ನ ಜೀವಕ್ಕೆ ಜೀವ ಆಗಿರೋ ನಿನ್ನ, ನನ್ನ ಜೀವ ಇರೋವರೆಗೂ ನಿನ್ನ ಖುಷಿಯಾಗಿ ನೋಡ್ಕೊಂತೀನಿ.
ಆ ನಂಬಿಕೆ ನಂಗಿದೆ ಕಣೋ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಈಗ ಒಂದು ಸಿನಿಮಾದ ಪ್ರಮೋಷನ್ ಇದ್ದೀನಿ, ಸೂರಿ ಲವ್ ಸಂಧ್ಯಾ ಅಂತ. ಸೊ ಈ ಪ್ರಮೋಷನ್ ಅಲ್ಲಿ ಮಾತಾಡ್ಬೇಕಾದ್ರೆ ಈಗ ನನಗೆ ನಿರ್ಮಾಪಕರು ಮತ್ತೆ ನಿರ್ದೇಶಕರು ಇಬ್ರು ಕೂಡ ಸಿಕ್ಕಿದ್ರೆ ಮಾತಾಡ್ಸೋಣ. ಸರ್ ನಮಸ್ತೆ ಇಬ್ರಿಗೂ, ಹೇಗಿದ್ದೀರಾ?
ಸರ್ ನಮಸ್ಕಾರ. ಹಾಂ, ತುಂಬ ಚೆನ್ನಾಗಿದೆ.
ಯಾ, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀನಿ ಸರ್.
ಹ್ಞೂ
ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ದೀರಾ, ಸಿನಿಮಾ ಹತ್ರ ಬರ್ತಾ ಇದೆ ರಿಲೀಸ್ಗೆ ಅಂತ ಸ್ವಲ್ಪ ಭಯ ಆಗ್ತಾ ಇಲ್ವಾ?
ಇಲ್ಲಿ ಹಾಗೆ ಆಗ್ತದೆ ಎಲ್ಲರಿಗೂ. ಪ್ರೊಡ್ಯೂಸರ್ ಅಂದಮೇಲೆ ಹಾಗೆ ಆಗ್ತದೆ.
ಹ್ಮ್
ನಿರ್ದೇಶಕರಿಗೆ ಆದ ಅವ್ರದ್ದೇ ಆದ ಒಂದು ಆತಂಕ ಇರ್ತದೆ,
ಹ್ಮ್
ಖಂಡಿತ ಇದ್ದೇ ಇರುತ್ತೆ.
ನಮ್ಮದೇ ಆದ ಒಂಥರ ಆತಂಕ ಇರ್ತದೆ. ಅದೆಲ್ಲ ನಿಮಗೆ ಗೊತ್ತಿರೋಂಥದ್ದು.
ಬಟ್ ಹೊರಗಡೆ ತೋರ್ಸಂಗಿಲ್ಲ, ಒಳಗಡೆ ಇರಬೇಕು.
<laughs> ಹೌದೌದೌದೌದು.
ಮೊದಲನೇ ಸಿನಿಮಾ ನಿಮ್ದು, ಮೊದಲನೇ ಸಿನಿಮಾ ಅಂತ ಬಂದಾಗ ಒಬ್ಬ ಪ್ರತಿಯೊಬ್ಬ ನಿರ್ದೇಶಕರು ಒಂದಿರುತ್ತೆ, ನಾನು ಈ ಸಿನಿಮಾ ಮೂಲಕ ನಾನೊಂದು ಎಂಟ್ರಿ ಕೊಡಬೇಕು ಕಣಯ್ಯ ಅಂತ.
ಎಸ್ ಸರ್, ಹೌದು, ಎಂಟ್ರಿ ಕೊಡಬೇಕು.
ಸೊ ನಿಮಗೆ ಫಸ್ಟ್ ಅನ್ಕೊಂಡಿದ್ ಏನು, ಅನ್ಕೊಂಡಿದ್ದ ತರನೇ ಸಿನಿಮಾದಲ್ಲಿ ಬಂದಿದ್ದೀರಾ, ಇಲ್ಲ ಒಂದಷ್ಟು ಚೇಂಜಸ್ ಮಾಡ್ಕೊಂಡು ಈ ಸಿನಿಮಾ ಮೂಲಕ?
ಖಂಡಿತ ಚೇಂಜಸ್ ಆಗಿದೆ ಸರ್. ನಾನು ಅಂದ್ಕೊಂಡಿದ್ದೆ ರೌಡಿಸಮ್ ಸಿನಿಮಾಗೆ ಬರ್ಬೇಕಂತ. ನಂದು ಯಾವ ಥರ ಸ್ಟೈಲ್ ಇತ್ತು ಅಂದರೆ, ಒಂದು ಉಪೇಂದ್ರ ಓಮು, ಕರಿಯ ಪ್ರೇಮು, ನೆಕ್ಸ್ಟ್ ಆ ಸಾಲಲ್ಲಿ ನಂದು ಒಂದಿರಲಿ ನೇಮು ಅಂದ್ಬಿಟ್ಟು ಬಕ್ಷಿಗಳನ್ನು ಸ್ಟಾರ್ಟ್ ಮಾಡಿದೆ.
ಅದ್ ಅಲ್ಲೂ ಪ್ರಾಸ ಆಗ್ತಾ ಇದ್ದೀರಾ?
ಆ ಬಕ್ಷಿಗಳನ್ನು ಏಯ್ಟೀನಲ್ಲಿ ಎಲ್ಲ ಎರಡು ಲಿರಿಕಲ್ಲು ವಿಡಿಯೋ ಎಲ್ಲ ಬಿಟ್ವಿ.
ಹ್ಮ್
ಅದಾಗಿ ತುಂಬ ಅದ್ಭುತವಾದ ಕತೆ ಅದು. ಅದು ಮಾಡಬೇಕಂತ ಹೊರಟಾಗ ರವಿಚಂದ್ರನ್ ಸರ್ ಮಗವರು ಅವ್ರಿಗೆ ಮಾಡಕ್ಕೆ ಹೊರಟ್ವಿ.
ಹ್ಮ್
ಅವರು ಹೋಗಿ ಕತೆ ಎಲ್ಲ ಹೇಳಿ ಅವ್ರಿಗೆ ಇಷ್ಟ ಆಯಿತು. ಆಮೇಲೆ ಸ್ವಲ್ಪ ಪೇಮೆಂಟ್ ಬಜೆಟಲ್ಲಿ ಸಮಸ್ಯೆ ಆಗಿ ಅದನ್ನು ಸ್ಟಾಪ್ ಮಾಡಬೇಕಾಯ್ತು. ಅದ ನಂತರ ರಾಮು ಸರೇ ಫೋನ್ ಮಾಡಿ ಮಾಡೋಣ ಇದು ಅಂತೇಳಿ ತುಂಬ ಇಷ್ಟಪಟ್ಟಿದ್ರು ಎಲ್ಲ. ಅದು ಯಾಕಂದರೆ ಒಬ್ರಿಗೆ ಅದೃಷ್ಟ ಅಲ್ಲ, ರಾಮು ಸರ್ ಬ್ಯಾನರಲ್ಲಿ ಮಾಡೋವಂಥದ್ದು ಅದೃಷ್ಟ ಅದು ಯಾರಿಗೆ, ಒಬ್ಬ ನಿರ್ದೇಶಕನಿಗಾಗಿ. ಸೊ ಅವ್ರು ಮಾಡಬೇಕು ಅಂತ ಇದ್ದಾಗ ಅದು ಏನು ಅವರು ತೀರ್ಕೊಂಡ್ರು ಕೊರೋನಾದಲ್ಲಿ, ಅದು ತುಂಬ ನನಗೆ ನಷ್ಟ ಆಯಿತು. ಅದ್ರ ನಂತರ ಆ ಶುರುವಾಗಿದ್ದೆ ಈ ಸೂರಿ ಲವ್ ಸಂಧ್ಯಾ. ಸರು ಕತೆ ಕೇಳಿ ಸರು ನಮ್ಮ ತಮ್ಮವರು ಒಬ್ರು ಇದ್ದಾರೆ ರಾಜೇಶ್ ಅವ್ರು ಅಂತ, ನಾನು ಅವರು ಚೈಲ್ಡ್ಹುಡ್ಡಿಂದ ಕ್ಲಾಸ್ಮೇಟ್ಸ್, ಒಟ್ಟಿಗೆ ಓದಂಥವ್ರು.
ಹ್ಮ್ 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 ದೋಸ್ತ್
ಹಾಂ, ದೋಸ್ತ್, ತುಂಬ ಕುಚುಕು ದೋಸ್ತು.
ಚಳಿ ದೋಸ್ತು.
ಅವ್ರಿಗೆ ಹೇಳಿ ಅವ್ರ ಮುಖಾಂತರ ಸರ್ ಭೇಟಿ ಮಾಡಿ ಕತೆ ಹೇಳ್ದ, ಕತೆ ತುಂಬ ಇಷ್ಟಪಟ್ಟು ಅಲ್ಲಿಂದ ಒಂದು ಬದಲಾವಣೆ ಅಂದರೆ ಇದೆ Soori Love's Sandhya ಶುರುವಾಯಿತು.
ಓಕೆ ಶುರು ಆಯ್ತು.
ಎಸ್
ಸರ್, ಈಗ ನಿರ್ಮಾಪಕರು ಅಂತ ಬಂದಾಗ ಈಗ ಹಿಂದೆ ಒಂದಷ್ಟು ಕೆಲಸ, ಒಂದಷ್ಟು ಹಣ ಜೋಡಿಸಿರೋದು ನಿಮ್ಮದೇ ಆದಂಥ ಒಂದು ಇರುತ್ತೆ. ಒಂದು ಸಿನಿಮಾಗೆ ಹಾಕಬೇಕು ನಾನು ದುಡ್ಡು ಅಂತ ಅಂದಾಗ ಓಕೆ, ನೀವು ರೆಡಿ ಆಗಿರ್ತೀರ. ಬಟ್ ಇಂಥ ಒಂದು ಕಾನ್ಸೆಪ್ಟ್ ಬೇಕು ನನಗೆ, ಈ ಥರ ಕಾನ್ಸೆಪ್ಟ್ ಇತ್ತು ಅಂದರೆ ನಾನೊಂದು ಸಿನಿಮಾ ಮಾಡ್ತೀನಿ ಅಂತ ಮೈಂಡಿಗೆ ಬಂದಿದ್ದು ಇತ್ತ, ಇಲ್ಲ ಈ ಸ್ಟೋರಿ ಹೇಳ್ತಿದ್ದಂಗೆ ನಿಮ್ಗೆ ಓಕೆ ಇದನ್ನ ಮಾಡೋಣ ಅಂತ ಅನ್ನಿಸ್ತಾ?
ಇಲ್ಲ, ನನಗೆ ಡೈರೆಕ್ಟ್ರ್ ಬಗ್ಗೆ ನನ್ನ ತಮ್ಮ ತುಂಬ ಹೇಳ್ತಾ ಇದ್ದ, ರಾಜು ಅಂದ್ಬಿಟ್ಟು ನನ್ನ ತಮ್ಮ. ನನಗೆ ಎರಡು ಸಾವಿರದ ಹದಿನಾರರಲ್ಲೇ ಬ್ಯಾನರ್ ರಿಜಿಸ್ಟರ್ ಮಾಡಿಟ್ಟು ಸುಮ್ಮನೆ ಇದ್ದೆ. ಕೆಲವು ಪ್ರೊಡ್ಯೂಸರ್ಗಳ ಜೊತೇಲಿ ಸಿನಿಮಾ ಬಗ್ಗೆ ಎಲ್ಲ ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ.
ಲಾಭ ನಷ್ಟಗಳನ್ನು ನೋಡಿದ್ದೀನಿ, ಕೆಲವು ಪ್ರೊಡ್ಯೂಸರ್ ಹಾಕಿ ದುಡ್ಡು ಕಳ್ಕೊಂಡಿರೋರ್ನು ನೋಡಿದ್ದೀನಿ. ನಾನು ಒಂದು ಒಂದು ಒಳ್ಳೆಯ ಒಂದು ಕಂಟೆಂಟ್ ಇರೋ ಒಂದು ಸಿನಿಮಾ ನಾನು ಕೊಡಬೇಕು, ಅದಕ್ಕಂತಲೇ ಡೈರೆಕ್ಟ್ರು ಅದಕ್ಕೆ ಮ್ಯಾಚ್ ಆಗುವಂಥ ಡೈರೆಕ್ಟ್ರು ಬಂದರೆ ಮಾಡೋಣ ಅಂತೇಳಿ ಸುಮ್ಮನೆ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ತಮ್ಮ ನನ್ನ ಕ್ಲಾಸ್ಮೇಟಿಂಗೆಲ್ಲ ನನ್ನ ಒಂದು ಒಳ್ಳೆಯ ಸ್ಕ್ರಿಪ್ಟು ಬರೆದಿದ್ದಾನೆ, ಬಂದು ನೀವು ಸ್ಟೋರಿ ಕೇಳು ಅಂತಂತ ಅಂದಾಗ ನಾನು ಕರೆದು ಎರಡು ಅವರ್ ಅವ್ರಿಗೆ ಟೈಮ್ ಕೊಟ್ಟು ನನ್ನ ಮೊಬೈಲು ಸ್ವಿಚ್ ಆಫ್ ಮಾಡಿ ಸೈಡ್ಗಿಟ್ಟು, ನಾನು ಯೂಶ್ವಲಿ ತುಂಬ ಬ್ಯುಸಿ ಇರ್ತೀನಿ. ನಾನು ನನ್ನ ನನ್ನದೇ ಆದ ಕೆಲಸದಲ್ಲಿ ನಾನೊಬ್ಬ ಬಿಲ್ಡ್ರ್, ನಾನು ನಮ್ಮದು ಲೇಔಟ್ಸು, ರಿಜಿಸ್ಟ್ರೇಷನ್ ಅದು ಇದು ಅಂತ ಅದರಲ್ಲಿ ತುಂಬಾ ಬ್ಯುಸಿ ಇರ್ತೀನಿ. ಅದರಲ್ಲಿ ಇವ್ರಿಗೆ ಎರಡು ಅವರ್ ನಾನು ಕರೆದು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅವರು ಪೂರ್ತಿ ಸಿನಿಮಾದು ಸೀನ್ ಟು ಸೀನ್ ನನಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದಾಗ ನನಗೆ ಒಂದು ಸ್ಟೋರಿಯ ಕಂಟೆಂಟು ಇಷ್ಟ ಆಗಿ, ಓ ಚೆನ್ನಾಗಿದೆ, ನಾವು ಗೆಲ್ತೀವಿ ಸಿನಿಮಾದಲ್ಲಿ ಅಂಥೇಳಿ ಡೈರೆಕ್ಟರ್ ಮೇಲೆ ಸಂ ಸಂಪೂರ್ಣ ನಂಬಿಕೆ ಹಾಕಿ ನಾನು ಈ ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಶುರು ಮಾಡ್ತೀನಿ. ಶುರು ಮಾಡಿದಂಥ ಸಂದರ್ಭದಲ್ಲಿ ಕೆ ಏನೇನು ನಡೀತಿರ್ತವೆ ಆಗು ಹೋಗುಗಳೆಲ್ಲ ಬರ್ತವೆ ಹೋಗ್ತವೆ. ಆದರೆ ತುಂಬ ಒಂದು ಕ್ರಿಟಿಕಲ್ ಪ್ಲೇಸ್ಗಳಲ್ಲೆಲ್ಲ ನಾವು ಈ ಸಿನಿಮಾ ಶೂಟ್ ಮಾಡಿದ್ದೀವಿ.
ಶೂಟ್ ಮಾಡಿ.
ಕಾಶಿ ಏನು ತುಂಬ ಪ್ರಸಿದ್ಧಿಯಾದಂಥ ಒಂದು ಸ್ಥಳ, ಅದು ಅಷ್ಟು ಸುಲಭವಾಗಿರೋಂಥ ಪ್ಲೇಸ್ ಅಲ್ಲ, ಅಷ್ಟು ಜನ ದಟ್ಟಣೆ ಹಂಗಿರುತ್ತೆ. ಅಂಥ ಜಾಗದಲ್ಲಿ ಹೋಗಿ ನಾವು ಒಂದು ಈ ಸ ಈ ಮೂವಿನ ನಾವು ಶೂಟ್ ಮಾಡಿ ಎಲ್ಲ ಟೆಕ್ನಿಷಿಯನ್ನ ಫ್ಲೈಟಲ್ಲೇ ಕರ್ಕೊಂಡು ಫ್ಲೈಟಲ್ಲೇ ಕರ್ಕೊಂಡು ಬಂದು ಎಲ್ಲ ನೀಟಾಗಿ ಒಂದು ಕಾಶಿ ಇದರಲ್ಲೂ ಶೂಟ್ ಮಾಡಿ ಬಂದಿದ್ದೀವಿ.
ಹ್ಮ್ ಹ್ಮ್
ಚೆನ್ನಾಗಿ ನಿರ್ಮಾಣ ಚೆನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಓಕೆ ಓಕೆ
ಪ್ರೊಡ್ಯೂಸರ್ ಸಪೋರ್ಟಿಂದನೇ ಈ ಲೆವೆಲ್ಗೆ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲೆಲ್ಲ ಒಂದು ಫಸ್ಟ್ ಡೈರೆಕ್ಟರ್ಗೆ ವಾರಣಾಸಿಗೆ ಹೋಗಿ ಅಲ್ಲಿ ಫ್ಲೈಟಲ್ಲಿ ಒಂದು ಟ್ವೆಂಟಿ ಮೆಂಬರ್ಸ್ ಅಥವಾ ಒಂದು ಅಷ್ಟು ಜನ ಹೋಗಿ ಫ್ಲೈಟಲ್ಲಿ ಬರಬೇಕಂದಾಗ ಅದು ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ ಬಜೆಟು. ಅದೆಲ್ಲ ನೋಡಿಕೊಂಡು ಏನು ಕೇರ್ ಮಾಡಿದೆ, ಸಿನಿಮಾ ಚೆನ್ನಾಗಿ ಬರಬೇಕು ಅನ್ನೋ ಒಂದು ಒಂದೇ ಒಂದು ಉದ್ದೇಶದಿಂದ ಸರ್ರು ಕಂಪ್ಲೀಟಾಗಿ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ರು ಏನು ಅಂದರೆ ತುಂಬ ಮಗು ಥರ ಮನಸ್ಸು ಸರ್ದು.
ಹ್ಮ್ ಹ್ಮ್
ನಾನು ಮಿನಿ ಎಲ್ ಎಫ್ ಶೂಟ್ ಮಾಡ್ತೀನಿ, ಓಕೆ ಏನಿದೆ ಮಾಡಿ ತಗೊಳ್ಳಿ, ಚೆನ್ನಾಗಿರ್ಬೇಕಷ್ಟೇ, ಏನೇ ಆಗಲಿ ರಿಚಾಗಿ ಬರಬೇಕು ಅನ್ನೋ ಕಾರಣಕ್ಕೆ ತುಂಬ ಸಪೋರ್ಟಾಗಿ ಎಲ್ಲನೂ ಪ್ರತಿಯೊಂದು ಕಾಂಪ್ರಮೈಸ್ ಇಲ್ಲದೆ ಮಾಡಿಕೊಟ್ಟಿದ್ದಾರೆ.
ಯಾವುದ್ರಲ್ಲೂ ಕಾಂಪ್ರೋ ಇಲ್ಲ.
ಆ್ಯಂಡ್ ಇನ್ನೊಂದು ಹೇಳಲೇಬೇಕು ಸರ್ ಬಗ್ಗೆ ನಾನು, ಏನಂದರೆ ಒಂದು ಒಂದು ಟೆಂಪಲ್ ಇದೆ ಇಲ್ಲಿ ಉತ್ರಳ್ಳಿ ರೋಡಲ್ಲಿ, ಓಂಕಾರೇಶ್ವರ ಟೆಂಪಲ್ ಅಂತ. ಅದು ನನಗೆ ಶೂಟ್ ಮಾಡೋಕ್ಕೆ ಪರ್ಮಿಷನ್ ಬೇಕು. ಅದೊಂದು ಆರು ಸಿನಿಮಾ ಆಗಿದೆ ಕನ್ನಡದ, ರಣವಿಕ್ರಮ ಎಲ್ಲ ಆಗಿದೆ, ಗಣೇಶ್ ಸರ್ದೆಲ್ಲ ಆಗಿದೆ. ಅಲ್ಲಿ ಒಳಗಡೆ ಪರ್ಮಿಷನ್ ಸಿಗ್ತಾ ಇಲ್ಲ ನನಗೆ.
ಹ್ಮ್
ಆ ಸರ್ಗೆ ಕೇಳ್ತೀನಿ, ಸರ್ ಬೇಕೇ ಬೇಕದು ನನಗೆ ಅಲ್ಲಿ ಶೂಟ್ ಮಾಡಲೇಬೇಕು ಅಂತ. ಸರ್ರು ಕೇಳ್ಬಿಟ್ಟು ಸ್ವಾಮಿಗಳ ಹತ್ರ, ಅಲ್ಲಿ ಟ್ರಸ್ಟಿ ನಮ್ಮ ಪ್ರೊಡ್ಯೂಸರ್ ಸರ್ ಏನಿದ್ದಾರೆ ಟ್ರಸ್ಟಿ ಅಲ್ಲಿ, ನಿಮ್ಮ ಮಗ ಕಣೋ ಇಲ್ಲಿಗೆ, ಆದರೆ ಅದು ಕೊಡೋಕೆ ಬರೋದಿಲ್ಲ ಅದು ಅಂತ, ಅವ್ರು ಕೊಡಲ್ಲ ಅಂತ ನಾನು ಬಿಡಲ್ಲ ಅಂತ ಮತ್ತೆ ಕರ್ಕೊಂಡೋಗಿ ಮಗು ಥರ ಹಠ ಮಾಡಿ ಅವ್ರ ಹತ್ರ ಕೊನೆಗೆ ನನಗೆ ಕೊಡ್ಸಿದ್ರು ಅದು. ಯಾಕಂದರೆ ರಣವಿಕ್ರಮ ಅಪ್ಪು ಸರ್ ಕೇಳಿನೂ ಅದು ಕೊಟ್ಟಿರ್ಲಿಲ್ಲಂತೆ. ಆ ಥರ ಒಂದು ಟೆಂಪಲ್ ಒಳಗಡೆ ಹೊರಗಡೆ ಮಾಡಿದ್ದಾರೆ, ಒಳಗಡೆ ಪರ್ಮಿಷನ್ ಇಲ್ಲ, ಅಲ್ಲಿ ಒಂದು ಫೋಟೋ ತೆಗಿಯೋದಕ್ಕೆ ಪರ್ಮಿಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಜಾಗದಲ್ಲಿ ಸರ್ರು ಇರೋದ್ರಿಂದನೇ ಅವ್ರ ಮಗು ಥರ ಹಠ ಮಾಡಿ ನನಗೆ ಕೊಡ್ಸಿದ್ರು. ಇಲ್ಲಿ ಪ್ರೊಡ್ಯೂಸರ್ ನಿರ್ಮಾಪಕರು ಹಣ ಹೂಡೋದಲ್ಲದೆ ಲೊಕೇಶನ್ಗೂ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಸರ್ಗೆ.
ಯಾವುದೇ ಎಷ್ಟೇ ದೊಡ್ಡ ಪ್ರೊಡ್ಯೂಸರ್ ಕೊಡ್ತಾ ಇರಲಿಲ್ಲ ಅಲ್ಲಿ.
ಅಭಿಮನ್ಯು ಅವ್ರು ಯಾಕೆ ಇಲ್ಲ? ಈ ಕತೆ ಮಾಡ್ಬೇಕಾದ್ರೆ ನಿಮ್ಮ ತಲೆಯಲ್ಲಿ ಬಂದಂಥ ನಟರುಗಳು ಯಾರ್ಯಾರು?
ಎಸ್ ಸರ್, ಹೌದು, ಅದು ಸರ್ ಇರಲಿಲ್ಲ ಸರ್. ಟೈಟ್ಲು ಲಾಂಚ್ ಮಾಡಿದಾಗ ನಮಗೆ ಹೀರೋ ಯಾರಂತ ಫೈನಲ್ ಆಗಿಲ್ಲ. ಹೀರೋ ಅಭಿ ಸರ್ ಆಗಬೇಕು ಅಂತ ಹೇಳಿದ್ದೆ ನಮ್ಮ ನಿರ್ಮಾಪಕರು.
ಓಕೆ
ನಾವು ಫಸ್ಟು ಸರ್ನ ವಿಲನ್ ಮಾಡ್ಬಿಡೋಣ ಅಂತ ಯೋಚನೆ ಮಾಡಿ ಫಸ್ಟ್ ಹೋಗಿ ವಿಲನ್ ಸರ್ ನೀವು ಅಂತೇಳಿ ಮಾತಾಡ್ಕೊ ಬಂದ್ವಿ. ಆಮೇಲೆ ಬೇರೆಯವ್ರನ್ನ ಹೀರೋ ಮಾಡೋಣ ಅಂತ ಸ್ವಲ್ಪ ಹುಡುಕಿದಾಗ ನನಗೆ ಅವ್ರನ್ನ ಭೇಟಿ ಆಗಿದ್ದೆ ಮೊದಲು. ಅದು ನನಗೆ ಇನ್ನೋಸೆನ್ಸ್, ಓಕೆ ನಾನು ಹುಡುಕ್ತಾ ಇರೋದೇ ಇದಲ್ಲ, ಇವ್ರ ಹತ್ರ ನನ್ನ ಕತೆಗೆ ಬೇಕಾಗಿರೋದೇ ಇದು.
ಹ್ಮ್ ಹ್ಮ್
ಆಮೇಲೆ ಬದಲಾವಣೆ ಆಗಿ ಸರ್ ಹೀರೋ ಆಗಿ ಪ್ರತಾಪ್ ಸರ್ ವಿಲನ್ ಆದ್ರು. ಸೊ ಹಂಗೆ
ಓಕೆ ಓಕೆ ಆ ಥರ ಚೇಂಜಸ್. ಸರ್, ಯಾಕೆ ನೀವು ಸಜೆಸ್ಟ್ ಮಾಡಿದ್ದು ಅವರೇ ಆಗಬೇಕು ಅಂತ?
ಇಲ್ಲ, ನನಗೆ ಸುಮಾರು ಹೀರೋಗಳನ್ನೆಲ್ಲ ನೋಡ್ಕೊಂಡು ಬಂದೆ. ಅದಾದಮೇಲೆ ನಮಗೆ ಕಾಶಿನಾಥ್ ಸರ್ ಅಂದರೆ ಒಂದು ತುಂಬ ಒಂದು ದೊಡ್ಡ ವ್ಯಕ್ತಿ, ಒಳ್ಳೊಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಒಂದು ಚಿತ್ರ ಕೊಟ್ಟಂಥ
ಇಷ್ಟ,
ಸರ್
ವ್ಯಕ್ತಿ, ಅವರ ತದ್ರೂಪಿ ಇವರು. ಇವತ್ತು ಹೇಳಬೇಕು ಅಂದರೆ ಈ ಡಾಕ್ಟರ್ ರಾಜ್ಕುಮಾರ್ ಫಿಲಮಲ್ಲಿ ಡಬಲ್ ಆ್ಯಕ್ಟ್ರೆಸ್ಸು ನೀವು ನೋಡಿರ್ತೀರ, ಅದೇ ರೀತಿ ತಂದೆ ಮಗ ಇಬ್ಬರು ಜೆರಾಕ್ಸ್ ಅಂದರೆ ತಪ್ಪಾಗಲ್ಲ. ಇವತ್ತು ಕಾಶಿನಾಥ್ ಸರ್ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದು ಸುಳ್ಳು.
ಹ್ಮ್
ಇವತ್ತು ಅವ್ರ ಮಗನ ಮೂಲಕ ಎಲ್ಲರ ಮುಂದೆನೂ
ಇದ್ದಾರೆ.
ಇದರಲ್ಲಿದ್ದಾರೆ, ಜೊತೆಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಜೊತೆಲೇ ಇದ್ದಾರೆ.
ಯಾಕಂದರೆ ಅವರ ತದ್ರೂಪಿ ಇವರು.
ಹ್ಮ್ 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 ಹ್ಮ್
ಹಾಗಾಗಿ ಈ ಆ ಸಿನಿಮಾಗೆ ಇವರೇ ಸರಿ ಅನ್ನೋ ಒಂದು ತೀರ್ಮಾನ ತಗೊಂಡು ನಾನು
ಮತ್ತೆ ಸರ್ ಅದು ನಾನು ಶೂಟ್ ಮಾಡ್ತಾ ಮಾಡ್ತಾ ಅದು ನಾವು ಫಸ್ಟ್ ಸ್ಕ್ರಿಪ್ಟ್ ಮಾಡಿದಾಗ ಕ್ಲೈಮ್ಯಾಕ್ಸ್ ಬೇರೆ ಇತ್ತು ಸರ್, ಬೇರೆ ಇತ್ತು. ಅದು ಹೆವಿ ಬೇಕಾಗಿತ್ತು ಪರ್ಫಾರ್ಮೆನ್ಸು. ಅಭಿ ಸರ್ ಆ್ಯಕ್ಟ್ ಮಾಡ್ತಾ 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 ಅನಿಸ್ತು, ಓಕೆ ಏ ಮನುಷ್ಯ ಏನಯ್ಯ ಈ ಥರ ಆ್ಯಕ್ಟ್ ಮಾಡ್ತಾರೆ, ಏ ಇಲ್ಲ ಅದು ಏನು ಅನ್ಕೊಂಡಿದ್ದೆ ಕ್ಲೈಮ್ಯಾಕ್ಸ್ ಅದೇ ಸೆಕೆಂಡ್ ಕ್ಲೈಮ್ಯಾಕ್ಸ್ ಅದನ್ನೇ ಮಾಡೋಣ ಅಂತೇಳಿ ನಿರ್ಮಾಪಕರಿಗೆ ಹೇಳಿದಾಗ ಓಕೆ ಅದೇನೈತೆ ಮಾಡು, ನಾನು ನಿನಗೆ ಫ್ರೀ ಇದನ್ನು ಕೊಡ್ತೀನಿ ಮಾಡಂತೇಳಿ ಅದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಮ್
ಅದು ತುಂಬ ಅದ್ಭುತವಾಗಿ ಬಂದಿದೆ ಕ್ಲೈಮ್ಯಾಕ್ಸ್ ಮಾತ್ರ.
ಹ್ಮ್ ಹ್ಮ್
ಅಭಿ ಸರ್ ಅಲ್ಲದೆ ಇದ್ದಿದ್ರೆ ಖಂಡಿತ ಹೇಳ್ತೀನಿ ಈ ಕ್ಲೈಮ್ಯಾಕ್ಸ್ ನಾನು ಮಾಡ್ತಾ ಇರಲಿಲ್ಲ. ಫಸ್ಟು ಏನು ಸ್ಕ್ರಿಪ್ಟು ಕ್ಲೈಮ್ಯಾಕ್ಸ್ ಇತ್ತು ಅದನ್ನೇ ಮಾಡಿಬಿಡ್ತಾ ಇದ್ದೆ.
ಹ್ಮ್ ಹ್ಮ್
ಈ ಕ್ಲೈಮ್ಯಾಕ್ಸು ಬದಲಾವಣೆ ಆಗಿದ್ದೆ ಇವ್ರ ಪರ್ಫಾರ್ಮೆನ್ಸ್ ಅಷ್ಟು ನಟ ಭಯಂಕರವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂಥರ ಕಲಾ ಸರಸ್ವತಿ ಪುತ್ರ ಇವರು ನಿಜವಾಗ್ಲೂ ಅಂದರೆ ತಪ್ಪಾಗ್ಲಾರ್ದು, ಅಷ್ಟು ಒಳಗಡೆ ಅವರಲ್ಲಿ ಇದೆ.
ಹ್ಮ್
ಅದು ಯಾಕೆ ಇಂಡಸ್ಟ್ರಿ ಬಳಸ್ಕೊಳ್ಳಿಲ್ಲ ಅವ್ರನ್ನ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಳ್ಳೆ ನಟ ಸರ್, ಅದ್ಭುತವಾದ ನಟ.
ಹ್ಮ್ ಈ ನಿರ್ಮಾಪಕರಿಗೆ ಒಂದಿರುತ್ತೆ, ಈಗ ನಾನು ಒಂದು ಹಣ ಹಾಕ್ತಾ ಇದ್ದೀನಿ, ದುಡ್ಡು ಹಾಕ್ತಾ ಇದ್ದೀನಿ, ಇಷ್ಟು ಕೋಟಿ ಹಾಕ್ತಾ ಇದ್ದೀನಿ, ರಿಟರ್ನ್ಸ್ ಹೆಂಗೆ ಅನ್ನೋದೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಥಿಯೇಟ್ರಿಗೆ ಬರ್ತಾ ಇರೋರ ಸಂಖ್ಯೆ ಒಂದಷ್ಟು ಕಡಿಮೆ ಆಗ್ತಾ ಇದೆ, ಥಿಯೇಟ್ರಿಂದ ಒಂದು ದಿನಕ್ಕೆ ಎರಡು ದಿನಕ್ಕೆ ಎತ್ತಂಗಡಿ ಆಗ್ತಾ ಇದೆ. ಸೊ ಹೀಗೆಲ್ಲ ಇದ್ದಾಗ ಆ ಒಂದು ಭಯ ಏನಿರುತ್ತೆ ಪ್ರೊಡ್ಯೂಸರ್ಗೆ ಅಂತ?
ಯೂಶ್ವಲಿ ಎಲ್ಲ ಎಲ್ಲ ಪ್ರೊಡ್ಯೂಸರ್ಗೂ ಇದ್ದೇ ಇರುತ್ತೆ. ಹೀಗೆ ಸು ಸುಮಾರು ಸಿನಿಮಾಗಳು ಬಂದಿದ್ದಾವೆ, ಬಂದಿರೋದು ಗೊತ್ತಿಲ್ಲ, ಹೋಗಿರೋದು ಗೊತ್ತಿಲ್ಲ, ಆ ಥರ ಇದೆ.
ಹ್ಮ್
ನಾನು ನನ್ನ ನಿಮ್ಮ ಮೂಲಕ ಜನಗಳಲ್ಲಿ ಕೇಳ್ಕೊಳೋದೇನು ಅಂತಂದರೆ, ಚಿತ್ರರಂಗ
ಹ್ಮ್
ಇದೇ ರೀತಿ ಮುಂದುವರಿಬೇಕು, ಕನ್ನಡ ಚಿತ್ರರಂಗ ಎಲ್ಲ ಚೆನ್ನಾಗಿರಬೇಕು, ಪ್ರೊಡ್ಯೂಸರ್ಸ್ ಎಲ್ಲ ಚೆನ್ನಾಗಿರಬೇಕು ಅಂತಂದರೆ ಜನ ಥಿಯೇಟ್ರಿಗೆ ಬರಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸಿನಿಮಾ ನೋಡಿ ಮುಖ್ಯವಾಗಿ ನಾವು ಎಷ್ಟು ಕಷ್ಟ ಬಿದ್ದಿರ್ತೀರಿ ಇದರಲ್ಲಿ, ಪ್ರತಿ ಒಂದೊಂದು ಸೀನ್ಗೂ ಎಷ್ಟೆಲ್ಲ ಒಂದು ಖರ್ಚು ವೆಚ್ಚಗಳು ಮಾಡಿರ್ತೀವಿ ಅನ್ನೋದು ಆ ಪ್ರೊಡ್ಯೂಸರ್ಗೆ ಗೊತ್ತು. ಆ ಟೆಕ್ನಿಷಿಯನ್ಗಳು ಎಷ್ಟು ಕಷ್ಟ ಬಿದ್ದಿರ್ತಾರೆ, ಯಾವ್ಯಾವ ರೀತಿ ಏಟುಗಳಾಗಿರ್ತವೆ ಅವ್ರಿಗೆ, ಫಿಸಿಕಲಿ ಯಾವ್ಯಾವ ರೀತಿ ಏಟುಗಳಾಗಿರ್ತವೆ, ಇವೆಲ್ಲ ತುಂಬ ಕಷ್ಟ ಬಿದ್ದು ಯಾವುದೇ ಸಿನಿಮಾ, ನಮ್ಮದೇ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆದ್ರೂ ತುಂಬ ಕಷ್ಟ ಬಿದ್ದು ಒಂದು ಸಿನಿಮಾ ತೆಗೆದಿರ್ತಾರೆ. ಕೆಲವರೆಲ್ಲ ಕೆಲವು ಕಡೆ ಇಂಟ್ರೆಸ್ಟ್ಗಳಿಗೆ ತಂದಿರ್ತಾರೆ, ಇನ್ನೊಂದು ಮತ್ತೊಂದು ಮಾಡಿ ತುಂಬ ದುಡ್ಡು ಹಂಚಿ ಏನೋ ಮಾಡಿರ್ತಾರೆ. ಹೊಸ್ದಾಗಿ ಬರುವಂಥ ಪ್ರತಿಭೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಮ್ಮದೇನು ಆ ಥರ ಇದು ಮಾಡಿಲ್ಲ, ನನ್ನ ಶಕ್ತಿ ಮೀರಿ ನಾನು ಇದರಲ್ಲಿ ತೊಡಗಿಸಿ ನಾನು ಯಾವುದೇ ರೀತಿ ಒಂದು ಚೂರು ತೊಂದರೆ ಆಗದ ರೀತಿಲಿ ಈ ಸಿನಿಮಾ ಪೂರ್ತಿ ಅದ್ಧೂರಿಯಾಗಿ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ತಪ್ಪಾಗಲ್ಲ ಅನ್ನೋದು.
ಎಸ್ ಸರ್, ನಿಮ್ಮ ಮೊದಲನೇ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್ ಇದೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಎಷ್ಟು ಭಯ ಇದೆ?
ಸರ್, ಭಯ ಇದ್ದೇ ಇರುತ್ತೆ.
ಹಾಂ
ನಮ್ಮ ಕೆಲಸ ಏನಂದರೆ, ಒಂದು ಯಾವುದೇ ಒಂದು ಸಿನಿಮಾ ಆಗಲಿ, ಅದು ದೊಡ್ಡ ಸಣ್ಣ ದೊಡ್ಡ ಬಜೆಟ್ ಆಗಲಿ, ಚಿಕ್ಕ ಬಜೆಟ್ ಆಗಲಿ, ದೊಡ್ಡ ಚಿತ್ರ ಆಗಲಿ, ಚಿಕ್ಕ ಚಿತ್ರ ಆಗಲಿ, ಅದನ್ನು ನೀಟಾಗಿ ಕಟ್ಕೊಡೋದಷ್ಟೇ ನಮ್ಮ ಕೆಲಸ.
ಹ್ಞೂ
ಅದು ನೀಟಾಗಿ ನಿಭಾಯಿಸಿದ್ದೀವಿ ಅನ್ನೋದು ಸಮಾಧಾನ ನಮಗಿದೆ. ಉಳಿದಿದ್ದು ನಮ್ಮ ಮಡ್ಲಲ್ಲಿ ಇದ್ದಂಥ, ನಮ್ಮ ಹೊಟ್ಟೆಲಿ ಇಟ್ಕೊಂಡಿದ್ದಂಥ ಒಂದು ಮಗುನ ಇವಾಗ ಪ್ರೇಕ್ಷಕರು ಮುಂದೆ ಹಾಕ್ತಾ ಇದ್ದೀವಿ ಮಾರ್ಚ್ ಆರನೇ ತಾರೀಕು. ಅವರು ಅದನ್ನು ನೋಡಿ ಆಡಿಸಿ ಅದನ್ನು ಅವರೇ ಹೇಳಬೇಕು ಸರ್.
ಎಸ್ ಸರ್, ಫೈನಲಿ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾರ ಒಂದು ದಿನಕ್ಕೆ?
ದಯಮಾಡಿ ಎಲ್ಲ ಪ್ರೇಕ್ಷಕರಲ್ಲೂ ನಾವು ಕೇಳ್ಕೊಳೋದೇನೆಂದರೆ, ನಮ್ಮ ಲೆಜೆಂಡರ್ ಕಾಶಿನಾಥ್ ಸರ್ ಅವರ ಮಗ ಅಭಿಮನ್ಯು ಈ ಚಿತ್ರದಲ್ಲಿ ತುಂಬ ಅತ್ಯುತ್ತಮವಾಗಿ ನಟನೆ ಮಾಡಿರ್ತಾರೆ. ನಮ್ಮ ನಮ್ಮ ಪ್ರತಾಪ್ ನಾರಾಯಣ ಅವರು, ಮತ್ತು ನಮ್ಮ ಪ್ರದೀಪ್ ಕಾಬ್ರಾ ಅಂತಂದರೆ ತುಂಬ ದೊಡ್ಡ ದೊಡ್ಡ ಇದರಲ್ಲೆಲ್ಲ ವಿಲನ್ ಪಾತ್ರಗಳು ಮಾಡಿದ್ದಾರೆ. ರಜನಿಕಾಂತು, ರಜ ಸಲ್ಮಾನ್ ಖಾನ್ ಅಂಥವ್ರ ಜೊತೆಲೆಲ್ಲ ಮಾಡಿರೋಂಥ ಒಂದು ವಿಲನ್ ಇದ್ದಾರೆ. ಎಸ್ಪೆಷಲಿ ನಮ್ಮ ಪ್ರತಾಪ್ ನಾರಾಯಣ ಸರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ. ನಮ್ಮ ಕಾಶಿನಾಥ್ ಸರ್ ಮಗನಿಗೆ ನಿಮ್ಮೆಲ್ಲ ಆಶೀರ್ವಾದ ಮಾಡಿ, ಆಮೇಲೆ ನಮ್ಮ Apurva ಮೇಡಮ್, ನಮ್ಮ ಅಷ್ಟು ಕ್ರೇಜಿ ಸ್ಟಾರ್ ರಜ ರವಿಚಂದ್ರನ್ ಅವ್ರ ಜೊತೆಲಿ ಹೀರೋಯಿನ್ ಆಗಿ ನಟನೆ ಮಾಡಿರುವಂಥ ಒಂದು ಹೀರೋಯಿನ್ ನಮ್ಮ ಸಿನಿಮಾದಲ್ಲಿ ತುಂಬ ಅತ್ಯುತ್ತಮವಾಗಿ ನಟನೆ ಮಾಡಿರ್ತಾರೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ನಾನು ಕೇಳ್ಕೊಳೋದೇನೆಂದರೆ, ಎಲ್ಲ ಚಿತ್ರಮಂದಿರಕ್ಕೆ ಬಂದು ಚಿತ್ರ ವೀಕ್ಷಣೆ ಮಾಡಿ ನಮ್ಮೆಲ್ಲರಿಗೂ ನೀವು ಯಶಸ್ಸನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಾ ನಾನು ಕೇಳ್ಕೊಳತ್ತೀನಿ ಅಂತೇಳಿ ತಮ್ಮಲ್ಲಿ ಕೇಳ್ತೀನಿ.
Thank you sir. Sir ನಿಮ್ಮದು?
sir ಸರ್ ಅದೇ ಹೇಳಿದ್ನಲ್ಲ ಸರ್, ನಮ್ಮ ಮಗು ನಾವು ಈಗ ಆರನೇ ತಾರೀಕು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀವಿ. ನೀವು ಅದೇ ಎಷ್ಟು ಮುದ್ದಾಗಿದೆ ಅನ್ನೋದನ್ನ ಹೇಳ್ಬೇಕು. ನಿಮ್ಮ ಪ್ರೀತಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಷ್ಟೇ.
Yes, thank you sir, thank you so much ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. All the best. First day first ಶೋನಲ್ಲಿ ಸಿಗೋಣ. Thank you sir.
Thank you sir, thank you.
Thank you, thank you, thank you so much.